ನಾನು ಕೋರ್ತಾ ಇದ್ದೇನೆ.
ವೈಫಲ್ಯದಿಂದ ತಪ್ಪಿಸ್ಕೊಳ್ಳೋಕೆ ಕೋರ್ಟಲ್ಲಿ ನಾಲ್ಕು ಆಗಿದೆ ಅಂತ ಹೇಳ್ಬಿಟ್ಟು ನಿರ್ಧಾರ ತಗೊಂತಾರೆ ಅಂತ
ಏನಂದ್ರೆ
ಇದು ಪೊಲೀಸಿಂದ ಆಗಿರುವಂಥ ವೈಫಲ್ಯನ ಒಪ್ಕೊಳ್ಳೋಕೆ ಸರ್ಕಾರ ಈಗಾಗಲೇ ಮುಂದಾಗಿದೆ ಅಂತ ಹೇಳ್ಬಿಟ್ಟು ಅಂತ ಕೋರ್ಟ್ ಏನು.
ಪೊಲೀಸರು ಪೊಲೀಸರ ವೈಫಲ್ಯ ಆಗಿದೆ ಅಂತ ಹೇಳಿದ್ರೆ ಸರ್ಕಾರದ ವೈಫಲ್ಯ ಅಲ್ವಾ? ಪೊಲೀಸ್ ಇಲಾಖೆ ವೈಫಲ್ಯ ಆಗಿದೆ ಅಂತ ಹೇಳಿದ್ರೆ ಅದು ರಾಜ್ಯ ಸರ್ಕಾರದ ವೈಫಲ್ಯ. ಮತ್ತು everything has been documented. Police ಇಲಾಖೆ ಪ್ರತಿ ಹಂತದಲ್ಲೂ ಕೂಡ ಆತುರ ಆತುರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಆರ್ ಸಿ ಬಿ ಅಭಿಮಾನಿ ಅಭಿಮಾನಿಗಳು ಬರ್ತಾರೆ. ಹಾಗಾಗಿ ಕಾರ್ಯಕ್ರಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೂ ಕೂಡ ಮಾಡೋದಕ್ಕಾಗೋದಿಲ್ಲ, ವಿಧಾನಸೌಧದ ಮುಂದೆ ಕೂಡ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಪ್ರತಿ ಹೇಳಿದ್ರು ಸಹ, ಲಿಖಿತವಾಗಿ ಕೊಟ್ಟರು ಸಹ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಮ್ಮ ಹಠಕ್ಕೆ ಬಿದ್ದು ಈ ದುರ್ಘಟನೆ ಕಾರ ಕಾರಣರಾಗಿದ್ದಾರೆ. ಹಾಗಾಗಿ ಮೊನ್ನೆ ದಿನ ಹೇಳಿದ್ದು, ಇವತ್ತೇನಾದ್ರು ಈ ದುರ್ಘಟನೆಯಲ್ಲಿ accused number one is not R C B, ಆರೋಪಿ number R C B, K S C A, D N A ಅವರು ಕೂಡ ಆರೋಪಿಗಳೇ. ಆದರೆ ಮೊದಲ ಆರೋಪಿ ಯಾರು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳು, ಎರಡನೇ ಆರೋಪಿ ಯಾರು ಅಂತ ಹೇಳಿದ್ರೆ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮೂರನೇ ಆರೋಪಿ ಅಂತ ಹೇಳಿದ್ರೆ ಕೈ ಕೊಟ್ ಕೈ ಕಟ್ಕೊಂಡು ಕುಳಿತಂತ ಗೃಹ ಸಚಿವರು. ಇವರು A one, A two, A three. ತದನಂತರದಲ್ಲಿ R C B, K S C A, ಇವರು ಡಿ ಎನ್ ಎ, ಇವರು ಕೂಡ ಹೊಣೆಗಾರರೇ. ಎರಡನೇದು, ನಾವು ಭಾರತೀಯ ಜನತಾ ಪಾರ್ಟಿ ನಾವು ಒತ್ತಾಯ ಮಾಡಿದ್ವಿ, ಆಗ್ರಹ ಮಾಡಿದ್ವಿ, ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜಿಂದನೇ ಆಗಬೇಕು ತನಿಖೆ ಅಂತೇಳಿ. ಏನು ಮಾಡಿದ್ರು? ಎಸ್ ಐ ಟಿ ಮಾಡಿದ್ರು, ಸಿ ಸಿ ಒ ಡಿ ಕೊಟ್ಟರು. ಮತ್ತೊಂದು ಕಡೆ ರಿಟೈರ್ಡ್ ಹೈಕೋರ್ಟ್ ಜಡ್ಜ್. ಯಾಕೆ? ಅವ್ರಿಗೆ ಬೇಕಾಗಿರ್ತಕ್ಕಂಥವ್ರನ್ನ ಹಾಕ್ಕೊಂಡು ರಾಜ್ಯ ಸರ್ಕಾರಕ್ಕೆ ಕ್ಲೀನ್ ಚಿಟ್ ಕೊಟ್ಟು ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸಿ ಅವ್ರನ್ನ ಹೊಣೆಗಾರಿಕೆಯನ್ನು ತಪ್ಪಿಸ್ಕೊಳ್ತಕ್ಕಂಥ ಸಲುವಾಗಿ. ಅದಕ್ಕೋಸ್ಕರ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್. ಈಗಲೂ ಕೂಡ ನಾನು ಆಗ್ರಹ ಮಾಡ್ತೇನೆ, ರಾಜ್ಯ ಸರ್ಕಾರ ಕಿಂಚಿತ್ತಾದರೂ ಮಾನ ಮರ್ಯಾದೆ ಇದ್ದರೆ, ಏನಾದರೂ ದುರ್ಘಟನೆಯಿಂದ ಇವತ್ತು ನೋವಾಗಿದೆ ಅನ್ನುವ ಭಾವನೆ ಅವರಲ್ಲಿ ಏನಾರು ಇದ್ದರೆ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ಈಗಲೂ ಕೂಡ ಕಾಲ ಮಿಂಚಿಲ್ಲ, ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜಿಗೆ ಕೊಡಲಿ ತನಿಖೆಗೆ.